ಸ್ನೇಹಿತರೆ ನಮಸ್ಕಾರ. ಕನ್ನಡ ಸೇರಿದಂತೆ ಹಲವು ಭಾಷೆಗಳಲ್ಲಿ ನಟಿಸಿ ತನ್ನದೇ ಆದಂತಹ ಛಾಪನ್ನು ಕೆಲವೇ ವರ್ಷಗಳಲ್ಲಿ ನಿರೂಪಿಸಿ, ಜೊತೆಗೆ ಒಬ್ಬ ಮನಮೋಹಕ ನಟ, ಗಟ್ಟಿ ಗುಂಡಿಗೆಯ ನಟ ಅನ್ನುವಂಥ ಹೆಗ್ಗಳಿಕೆಗೆ ಪಾತ್ರವಾದಂತಹ ರಗಡ್ ಅಂತೇಳಿ ಮಿಂಚಿದಂತಹ ನಟ ಅಂತ ಹೇಳಿದ್ರೆ ಅದು ಟೈಗರ್ ಪ್ರಭಾಕರ್. ಟೈಗರ್ ಪ್ರಭಾಕರ್ ವಾಯ್ಸ್ ಇರ್ಬೋದು, ಟೈಗರ್ ಪ್ರಭಾಕರ್ ಆ್ಯಕ್ಟಿಂಗ್ ಇರ್ಬೋದು, ಟೈಗರ್ ಪ್ರಭಾಕರ್ ಸಾಹಸ ಇರ್ಬೋದು, ಇದಕ್ಕೆ ಮರುಳಾಗದೇ ಇರೋರೇ ಇಲ್ಲ. ಇದೇ ಸಾಲಿಗೆ ಬರುವಂತಹ ಅವರ ಪುತ್ರ Vinod Prabhakar ಕೂಡ ನಟರಾಗಿ ಗುರುತಿಸಿಕೊಂಡಿದ್ದಾರೆ ಮತ್ತು ಹಲವು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಆದರೆ ಅಂತಹ ಒಂದು ಲೈಫ್ ಸೆಟ್ಲ್ ಆಗುವಂತಹ ಅಥವಾ ಟರ್ನಿಂಗ್ ಪಾಯಿಂಟ್ ಸಿಗುವಂತಹ ಸಿನಿಮಾದಲ್ಲಿ Vinod Prabhakar ಇದುವರೆಗೆ ನಟಿಸದೇ ಇರುವಂಥದ್ದು, ನಟಿಸಿದರೂ ಕೂಡ ಅಂತಹ ಟರ್ನಿಂಗ್ ಪಾಯಿಂಟ್ ಸಿಗದೇ ಇರುವಂಥದ್ದು ಸಹಜವಾಗಿ ಈಗಾಗಲೇ Vinod Prabhakar ಲೈಫ್ನಲ್ಲಿ ಒಂದು ಕಪ್ಪು ಚುಕ್ಕೆ. ಆದರೆ ಇದೀಗ ಸಿಕ್ಕಿರುವಂತಹ ಮಾದೇವ ಅನ್ನುವಂಥ ಸಿನಿಮಾ ಒಂದು ರೀತಿಯಲ್ಲಿ ಹೊಸ ಉತ್ಸಾಹವನ್ನು, ಹೊಸ ಹೋಪ್ಸನ್ನು, ಹಾಗೇನೆ ತಂದೆಯ ಕನಸು ನನಸಾಗುವಂಥ ಸಾಧ್ಯತೆಯನ್ನು ಈಗ ವ್ಯಕ್ತಪಡಿಸ್ತಾ ಇದೆ, ತೋರಿಸ್ತಾ ಇದೆ. ಮಾಧ್ಯಮಗಳ ಮುಂದೆ ಈಗಾಗಲೇ Vinod Prabhakar ತಮ್ಮ ಸಿನಿಮಾದ ಬಗ್ಗೆ ಸಾಲು ಸಾಲು ಪ್ರಚಾರಗಳನ್ನು ಮಾಡಿಕೊಂಡಿದ್ದಾರೆ. ಹಾಗೇನೆ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಈ ಸಿನಿಮಾದ ಬಗ್ಗೆ ಒಳ್ಳೊಳ್ಳೆ ಪಾಸಿಟಿವ್ ರೆಸ್ಪಾನ್ಸ್ಗಳು ಕೂಡ ಬರ್ತಿದ್ದಾವೆ. ಯಾವುದು? ಮಾದೇವ ಅನ್ನುವಂಥ ಸಿನಿಮಾದ ಬಗ್ಗೆ. ಆದರೆ ಸದ್ದಿಲ್ಲದೆ ಈ ಮಾದೇವ ಸಿನಿಮಾದ ಮೂಲಕ Vinod Prabhakar ಅವರನ್ನ ತುಳಿಯುವಂಥ ಪ್ರಯತ್ನ ನಡೀತಿದೆಯಾ ಅನ್ನುವಂಥ ಅನುಮಾನ ಮೂಡಿದೆ. ಈ ಅನುಮಾನ ಮೂಡೋದಕ್ಕೆ ಕಾರಣನೂ ಕೂಡ ಇದೆ. ವಿನೋದ್ ರಾಜ್ ಅನ್ನುವಂತಹ ಮತ್ತೊಬ್ಬ ದಿಗ್ಗಜ ನಟ ಈ ವಿಚಾರವನ್ನ ಪ್ರಸ್ತಾಪಪಡಿಸಿದ್ದಾರೆ. ಅಂದ್ರೆ ಏನು ಬೇಕಾದರೂ ಆಗುತ್ತೆ ಅನ್ನೋದಕ್ಕೆ ಸಾಕ್ಷಿ ಇದು. ಅಂದ್ರೆ ಅವ್ರಿಗೆ ಕಂಪ್ಲೀಟ್ ಆಗಿ ವಿನೋದ್ ಪ್ರಭಾಕರ್ಗೆ ಏನು ಅಂತ ಹೇಳಿದ್ರೆ ಒಂದು ಅಂತೂ ಕಾನ್ಫಿಡೆನ್ಸ್ ಇತ್ತು, ಈ ಸಿನಿಮಾ ಸೂಪರ್ ಹಿಟ್ ಆಗುತ್ತೆ, ನನಗೊಂದು ಒಳ್ಳೆ ಟರ್ನಿಂಗ್ ಪಾಯಿಂಟ್ ಆಗುತ್ತೆ ಅಂತಿತ್ತು. ಆದರೆ ಸದ್ದಿಲ್ಲದೆ Vinod Prabhakar ಅವರನ್ನು ತುಳಿಯುವಂತಹ ಕೆಲಸ ಮಾಡ್ತಿದ್ದಾರೆ. ಹೇಗೆ ಹೇಳ್ತೀನಿ, ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಅತ್ಯಂತ ಘೋರ ದುರಂತ ರೀ ಇದು. ನಾನು ಇವಾಗ ಹೇಳುವಂಥ ವಿಚಾರ ಇದೆಯಲ್ಲ, ದುರಂತ ಇದು. ಕನ್ನಡ ಸಿನಿಮಾಗಳಿಗೆ ಕನ್ನಡದ ನೆಲದಲ್ಲಿ ಉಳಿಗಾಲ ಇಲ್ಲ, ಬೆಲೆ ಇಲ್ಲ ಅನ್ನುವಂತಹ ದೂರು ಮೊದಲಿನಿಂದನೂ ಕೂಡ ಇದೆ. ಆದರೆ ಇತ್ತೀಚೆಗೆ ಹೆಚ್ಚಾಗಿದೆ. ಈಗ ಇದೇ ಪ್ರವೃತ್ತಿ ಮುಂದುವರಿತಾ ಇದೆ ಕೂಡ. ಕನ್ನಡ ಸಿನಿಮಾಗಳಿಗೆ ಥಿಯೇಟರ್ಗಳು ಸಿಗ್ತಾ ಇಲ್ಲ. ಸಿಕ್ಕರೂ ಪರಭಾಷೆ ಸಿನಿಮಾಗಳು ಬಂದರೆ ಕನ್ನಡ ಸಿನಿಮಾಗಳನ್ನು ಎತ್ತಂಗಡಿ ಮಾಡಲಾಗ್ತಿದೆ. ಈ ರೀತಿ ಹಲವು ನಟರು ಕಣ್ಣೀರು ಹಾಕಿದ್ದಿದೆ. ಈಗ Vinod Prabhakar ಅವರು ಕೂಡ ಇದೇ ಅನ್ಯಾಯದ ವಿರುದ್ಧ ಧ್ವನಿಯನ್ನೇ ಎತ್ತಿದ್ದಾರೆ, ಹೋರಾಟವನ್ನು ಶುರು ಮಾಡಿದ್ದಾರೆ. ತಮ್ಮ ಮಾದೇವ ಸಿನಿಮಾಗೆ ಥಿಯೇಟರ್ ಮತ್ತು ಮಲ್ಟಿಪ್ಲೆಕ್ಸ್ಗಳಲ್ಲಿ ಅವಕಾಶವನ್ನು ನೀಡ್ತಿಲ್ಲ ಅಂತ ಹೇಳ್ಬಿಟ್ಟು ಕರ್ನಾಟಕ ಫಿಲ್ಮ್ ಚೇಂಬರ್ ಬಳಿ ಅಳಲನ್ನು ತೋಡಿಕೊಂಡಿದ್ದಾರೆ. ಕನ್ನಡ ಸಿನಿಮಾಗಳಿಗೆ ಆಗ್ತಿರುವಂಥ ಈ ಅನ್ಯಾಯವನ್ನ ಕೂಡಲೇ ತಪ್ಪಿಸಿ ಅಂತ ಹೇಳ್ಕೊಟ್ಟು ಕೇಳ್ಕೊಂಡಿದ್ದಾರೆ. ಇದೇ ವಿಚಾರವಾಗಿ ನಟ ವಿನೋದ್ ರಾಜ್ ಅವರು ಕೂಡ Vinod Prabhakar ಪರವಾಗಿ ಮಾತನಾಡಿದ್ದಾರೆ. ಹಾಗೇನೆ ಮಾದೇವ ಸಿನಿಮಾ ರಿಲೀಸ್ ಆಗಿ ಯಶಸ್ವಿಯಾಗಿ ಪ್ರದರ್ಶನವನ್ನು ಕಾಣುತ್ತಿದೆ. ವಿನೋದ್ ಅವರು ಪ್ರಭಾಕರ್ ಅವರ ಮಗ, ಅವರು ಕೂಡ ಬೆಳೀತಿರುವಂಥ ವ್ಯಕ್ತಿ. ಅವರು ಬೆಳೆದ್ರೆ ಇಂಡಸ್ಟ್ರಿಯ ಆಸ್ತಿ ಆಗ್ತಾರೆ. ಅವರನ್ನು ಬೆಳೆಸೋದಕ್ಕೆ ನಾವು ಬಿಡಬೇಕು ಅನ್ನುವಂತಹ ಮನವಿಯನ್ನ ವಿನೋದ್ ರಾಜ್ ಮಾಡ್ತಾರೆ. ಕನ್ನಡ ಚಿತ್ರರಂಗಗಳಲ್ಲಿ, ಥಿಯೇಟರ್ಗಳಲ್ಲಿ ಮತ್ತು ಬೇರೆ ಬೇರೆ ಮಲ್ಟಿಪ್ಲೆಕ್ಸ್ಗಳಲ್ಲಿ ಕನ್ನಡಕ್ಕೆ ಅವಕಾಶ ಸಿಗ್ತಾ ಇಲ್ಲ. ಚೆನ್ನಾಗಿ ಪ್ರದರ್ಶನ ಕಾಣ್ತಿರುವಂಥ ಸಿನಿಮಾಗಳನ್ನು ಯಾಕೆ ತೆಗಿತೀರಾ? ಕನ್ನಡ ಸಿನಿಮಾಗಳಿಗೆ ಒಂದಷ್ಟು ಸ್ಕ್ರೀನ್ಗಳನ್ನು, ಪ್ರೈಮ್ ಟೈಮನ್ನು ಮೀಸಲಿಡಬೇಕು. ನಾವು ತಿಂತಿರೋದು ಕರ್ನಾಟಕದ ಅನ್ನ.
ಬೇರೆ ಭಾಷೆಗಳ ಸಿನಿಮಾಗಳಿಗೆ ಅವಕಾಶವನ್ನು ಕೊಡಿ, ಆದರೆ ಕನ್ನಡಕ್ಕೆ ಮೊದಲು ಆದ್ಯತೆಯನ್ನು ಕೊಡಿ ಅಂತೇಳಿ ಮನವಿಯನ್ನು ಮಾಡಿದ್ದಾರೆ. ನನ್ನ ಕಾಲದಲ್ಲಿ ಸಿಂಗಲ್ ಸ್ಕ್ರೀನ್ಗಳಿಗೆ ನಾನು ಪಟ್ಟ ಪಾಡನ್ನೇ Vinod Prabhakar ಅವರು ಕೂಡ ಅನುಭವಿಸ್ತಾ ಇದ್ದಾರೆ. ಬೇರೆ ಸಿನಿಮಾಗಳಿಗೆ ಕಷ್ಟ ಆಗಬಾರ್ದು ಅಂತ ಹೇಳ್ಬಿಟ್ಟು ಒದ್ದಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಬೇಸರವನ್ನು ವ್ಯಕ್ತಪಡಿಸಿದ್ರು ಯಾರು? ವಿನೋದ್ ರಾಜ್. ಈಗ ಇನ್ನೊಂದು ವಿಚಾರವೂ ಕೂಡ ಚರ್ಚೆಗೆ ಬರ್ತಿದೆ. ಏನು, ಇಲ್ಲಿ ಅವಕಾಶ ಸಿಕ್ಕರೆ ಎಷ್ಟೋ ಜನ ತಮ್ಮ ಮುಂದೆ ಬರೋರಿದ್ದಾರೆ. ಕಾಂತಾರ ರೀತಿ Vinod Prabhakar ಸಿನಿಮಾ ಕೂಡ ಬೆಳಿಬಹುದು ಅನ್ನುವಂಥ ನಿರೀಕ್ಷೆ ಇತ್ತು. ಆದರೆ ವಿನೋದ್ ರಾಜ್ ಇಲ್ಲಿ ಒಂದು ವಿಚಾರವನ್ನು ಸ್ಪಷ್ಟವಾಗಿ ಹೇಳ್ತಾರೆ. ಏನು, Vinod Prabhakar ಅವರನ್ನು ತುಳಿಯುವಂಥ ಕೆಲಸವನ್ನು ಮಾಡ್ತಿದ್ದಾರೆ ಅಂತೇಳಿ. ನೋ ಡೌಟ್ ಅಂಥದ್ದೊಂದು ಅನುಮಾನ ಬರುತ್ತೆ. ಯಾಕಂತ ಹೇಳಿದ್ರೆ ಈಗ ನೋಡಿ, Vinod Prabhakar ಅವರಿಗೆ ಸಾಕಷ್ಟು ವರ್ಷ ಬಳಿಕ ಒಂದು ಒಳ್ಳೆ ಸಿನಿಮಾ ಸಿಕ್ಕಿದೆ, ಒಳ್ಳೆ ಸಿನಿಮಾದಲ್ಲಿ ನಟಿಸುವಂಥ ಅವಕಾಶ ಸಿಕ್ಕಿದೆ. ಹಾಗೆ ನೋಡಿದ್ರೆ ನವಗ್ರಹ ನಂತರ ಅಂತಹ ಯಾವುದೇ ಒಳ್ಳೆ ಸಿನಿಮಾಗಳು Vinod Prabhakar ಕೈಗೆ ಸಿಗಲಿಲ್ಲ. ಹೀಗಾಗಿ ದರ್ಶನ್ ಅವರು ಕೂಡ ಈಗ ವಿನೋದ್ ಪ್ರಭಾಕರಿಂದ ಸ್ವಲ್ಪ ಅಂತರವನ್ನು ಕಾಪಾಡಿಕೊಂಡಿರುವಂಥದ್ದು, ಈಗ ಸಿನಿಮಾಗೆ ಯಾವುದೇ ಥಿಯೇಟರ್ಗಳು ಸಿಗದೇ ಇರುವಂಥದ್ದು, ಇವೆಲ್ಲ ಸಾಕಷ್ಟು ಅನುಮಾನಗಳಿಗೂ ಕೂಡ ಕಾರಣವಾಗಿದೆ. ಅಂದರೆ ಏನೋ ನಡೀತಿದೆಯಾ ಅನ್ನುವಂತಹ ಒಂದಷ್ಟು ಪ್ರಶ್ನೆಗಳು ಕೂಡ ಮೂಡ್ತಿದೆ. ಆದರೆ ಒಂದಂತೂ ಕ್ಲಿಯರ್ ಆಗಿ ಗೊತ್ತಾಗುತ್ತೆ, ಏನು, Vinod Prabhakar ಅವರನ್ನು ತುಳಿಯುವಂಥ ಕೆಲಸವನ್ನು ಮಾಡ್ತಿದ್ದಾರೆ ಅನ್ನುವಂಥದ್ದು. ಇದನ್ನು ಯಾರು ಕೇಳಿದ್ರು ಕೂಡ ಹೇಳ್ತಾರೆ. ಒಂದು, ದರ್ಶನ್ ದೂರ ಆದಮೇಲೆ Vinod Prabhakar ಅವರು ಒಂಟಿಯಾದರು. ಈಗಲೂ ಕೂಡ ನೋಡಿ, ದರ್ಶನ್ ಬರಲಿಲ್ಲ, ಯಾವುದೇ ಒಂದು ಪ್ರೀಮಿಯರ್ ಶೋಗೆ ಬರಲಿಲ್ಲ ಮತ್ತು ಫಸ್ಟ್ ಡೇ ಶೋಗೆ ಬರಲಿಲ್ಲ, ಸಪೋರ್ಟಿವ್ ಆಗಿ ಏನೂ ಕೂಡ ಮಾತನಾಡಲಿಲ್ಲ. ಹೀಗಾಗಿ Vinod Prabhakar ಅವರನ್ನು ಬಿಟ್ಟೇ ಕಂಪ್ಲೀಟಾಗಿ ದರ್ಶನ್ ಅವರು ಮದುವೆಯನ್ನು ಮಾಡ್ಕೊಳ್ಳುತ್ತಿದ್ದಾರಾ ಅನ್ನುವಂಥ ಪ್ರಶ್ನೆ ಕೂಡ ಮೂಡುತ್ತಿದೆ. ಇನ್ನು ಎರಡನೇ ವಿಚಾರ ಏನು ಅಂತ ಹೇಳಿದ್ರೆ, Vinod Prabhakar ಅವರ ಸಿನಿಮಾ ರಿಲೀಸ್ ಆಗಿ ಸಿನಿಮಾವನ್ನು ಈಗ ಹತ್ತಿಕ್ಕುವಂಥ ಕೆಲಸವನ್ನು ಮಾಡ್ತಿದ್ದಾರಾ ಅನ್ನೋಂಥ ಅನುಮಾನ ಕೂಡ ಮೂಡ್ತಿದೆ. ಇನ್ನು Vinod Prabhakar ಅವರು ಈಗ ನಟಿಸಿರುವಂಥ ಮಾದೇವ ಸಿನಿಮಾದಲ್ಲಿ ಅವರ ಅಭಿನಯ ಮತ್ತು ಆ ಸಿನಿಮಾದ ಸ್ಟೋರಿ ಎಲ್ಲದಕ್ಕೂ ಕೂಡ ಒಳ್ಳೆ ರೆಸ್ಪಾನ್ಸ್ ಸಿಗ್ತಿದೆ, ರಿವ್ಯೂಸ್ ಕೂಡ ಚೆನ್ನಾಗಿದೆ. ಹೀಗಿರುವಾಗ Vinod Prabhakar ಅವರನ್ನ ಈ ರೀತಿ ಹತ್ತಿಕ್ಕುವಂಥ ಷಡ್ಯಂತ್ರವನ್ನು ಮಾಡ್ತಿರೋದು ಯಾರು? Vinod Prabhakar ಸಿನಿಮಾ ರಂಗದಲ್ಲಿ ಮಿಂಚಿದ್ರೆ ಯಾರಿಗೆ ನಷ್ಟ ಆಗುತ್ತೆ ಅನ್ನೋಂಥ ಪ್ರಶ್ನೆ ಕೂಡ ಇದೆ. ಈಗಾಗಲೇ ವಿನೋದ್ ರಾಜ್ ಇದರ ಬಗ್ಗೆನೇ ಧ್ವನಿಯನ್ನು ಎತ್ತಿರೋದು. ಒಳ್ಳೆ ನಟರನ್ನ ತುಳಿಯೋದಕ್ಕೆ ನಮ್ಮ ಇಂಡಸ್ಟ್ರಿಯಲ್ಲಿ ಸಾಕಷ್ಟು ಜನ ಇದ್ದಾರೆ. ಹಾಗೆ ಬಟ್ ಯಾರು ಏನು ಅನ್ನೋದು ಮಾತ್ರ ಗೊತ್ತಾಗದೇ ಇರೋ ರೀತಿಯಲ್ಲಿ ಮ್ಯಾನೇಜರ್ನ ಮಾಡ್ತಿದ್ದಾರೆ. ಅವ್ರು ಯಾರು ಪತ್ತೆ ಹಚ್ಚೇ ಹಚ್ತೀವಿ ಅನ್ನುವಂತಹ ಒಂದು ವಿಚಾರವನ್ನು ವಿನೋದ್ ರಾಜ್ ಅವರ ಮತ್ತು Vinod Prabhakar ಅವರ ಸ್ನೇಹಿತರು ಕೂಡ ಹೇಳ್ತಿದ್ದಾರೆ. ಅಂದರೆ ಯಾರು ಈ ರೀತಿ ಮಾಡ್ತಿರೋದು, ಏನಿದ್ರ ಉದ್ದೇಶ ಅಂತೇಳಿ. ಬಟ್ ಹಾಗೆ ನೋಡಿದ್ರೆ Vinod Prabhakar ಅವರಿಗೆ ಒಳ್ಳೆ ಗೌರವವನ್ನೇ ಸಿನಿಮಾ ಇಂಡಸ್ಟ್ರಿ ಅವ್ರು ಕೊಡಬೇಕು. ಯಾಕಂತ ಹೇಳಿದ್ರೆ ಅವ್ರ ತಂದೆ ಒಬ್ಬ ಗೌರವಾನ್ವಿತ ವ್ಯಕ್ತಿ, ಹಾಗಾಗಿ ತುಂಬ ಗೌರವವನ್ನು ಕೊಡಬೇಕು. ಬಟ್ ಇವ್ರು ನಡೆಸ್ಕೊಳ್ತಿರುವಂಥ ರೀತಿ, Vinod Prabhakar ಅವರು ಹೊರಗೆ ಹಾಕ್ತಿರುವಂಥ ಆಕ್ರೋಶದ ಪರಿಯನ್ನು ಗಮನಿಸಿದ್ರೆ ಇದು ಪ್ಯೂರ್ಲಿ ಗೇಮ್ ಅನ್ನೋದು ಸ್ಪಷ್ಟವಾಗಿ ಅರ್ಥ ಆಗುತ್ತೆ. Vinod Prabhakar ಅವರ ಸಿನಿಮಾ ಹೆಚ್ಚು ದಿನ ಓಡಬಾರ್ದು ಅನ್ನೋಂಥ ಕಾರಣಕ್ಕೋಸ್ಕರ ಹೀಗೇನಾದರೂ ಮಾಡ್ತಿದ್ದಾರೋ ಏನೋ ಗೊತ್ತಿಲ್ಲ. ಬಟ್ ಅಂತಹ ಒಳ್ಳೆ ಮೆಸೇಜನ್ನಂತೂ Vinod Prabhakar ಅವ್ರಿಗೆ ಆಗಲಿ ಅಥವಾ Vinod Prabhakar ಅವರ ಅಭಿಮಾನಿಗಳಿಗಾಗಲಿ ಇಂಡಸ್ಟ್ರಿ ಕೊಡ್ತಾ ಇಲ್ಲ, ಸಿನಿಮಾ ಮಂದಿರದವರು ಕೊಡ್ತಿಲ್ಲ ಅನ್ನೋದು ಸತ್ಯ. ಹೀಗಾಗಿನೇ ಈಗ Vinod Prabhakar ಅವರ ಮಾದೇವ ಸಿನಿಮಾವನ್ನು ಈಗ ಯಾವ ಥಿಯೇಟ್ರಲ್ಲಿ ಬಾಕಿ ಉಳಿದಿದೆಯೋ ಆ ಥಿಯೇಟ್ರಲ್ಲಿ ನೋಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಪ್ರೈಮ್ ಟೈಮಲ್ಲಿ ತೆಗೆದಿದ್ದಾರೆ. ಎಲ್ಲಕ್ಕೂ ಕೂಡ ಕಾರಣ ಬೇರೆ ಬೇರೆ ಸಿನಿಮಾಗಳು ಅನ್ನೋದ್ರಲ್ಲಿ ಅನುಮಾನ ಇಲ್ಲ. ಬೇರೆ ಸಿನಿಮಾದ ಹಿಂದೆ ಓಡುವಂತಹ ಚಿತ್ರಮಂದಿರ ಮಾಲೀಕರು ಈಗ ಕನ್ನಡದ ಸಿನಿಮಾಗಳಿಗೆ, ಅದು ಕೂಡ ಇಂತಹ ಅಭಿರುಚಿ ಇರುವಂಥ ಸಿನಿಮಾಗಳಿಗೆ ಬೆಂಬಲವಾಗಿ ನಿಲ್ಲದೆ ಇರೋದು ಮಾತ್ರ ಘೋರ ದುರಂತ. ಓವರಾಲಾಗಿ ನಿಮಗೇನು ಅನಿಸುತ್ತೆ ಸ್ನೇಹಿತರೆ, Vinod Prabhakar ಅವರನ್ನು ತುಳಿಯುವಂಥ ಯತ್ನವನ್ನು ಮಾಡ್ತಿದ್ದಾರೆ ಅಂತೇಳಿ ನಿಮಗೂ ಕೂಡ ಅನಿಸುತ್ತೆ? ಹಾಗೇನಾದರೂ ಅನಿಸಿದ್ರೆ ದಯವಿಟ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.